ನಿಮ್ಮ ಅಂದಿರ ಇಲ್ಲೋ, ಐದನೇ ಗ್ಯಾರಂಟಿ ಜೊತೆ ಆಲಮಟ್ಟಿ ಜಲಾಶಯ ಆರನೇ ಗ್ಯಾರಂಟಿಯನ್ನ ಕೊಡ್ತಾನಂತ ಹೇಳಿರಿ. ವಾಲ್ಯ ಅಂದ್ರೆ ಬಿಟ್ಟು ಬಿಡು, ಬರೀ ದಕ್ಷಿಣ ಕರ್ನಾಟಕವನ್ನ ಅಭಿವೃದ್ಧಿ ಮಾಡ್ತೀರಿ, ಬರೇ ಉತ್ತರ ಕರ್ನಾಟಕವನ್ನ ಅಭಿವೃದ್ಧಿ ಮಾಡಂಗಿಲ್ಲ ನೀವು. ಯಾವುದೇ ಕಾರಣಕ್ಕೂ ಉತ್ತರ ಕರ್ನಾಟಕವನ್ನ ಅಭಿವೃದ್ಧಿ ಮಾಡಕ್ಕೆ ಸಾಧ್ಯ ಇಲ್ಲ. ಆದ ಕಾರಣ ನಮ್ಮ ಉತ್ತರ ಕರ್ನಾಟಕವನ್ನ ಒಡೆದುಕೊಡ್ರಿ, ನಾವು ಪ್ರತ್ಯೇಕ ರಾಜ್ಯವನ್ನ ಮಾಡಿ ಕೇಸಿಂದ ಒಂದೇ ವರ್ಷನಾಗ ಆಲಮಟ್ಟಿ ಜಲಾಶಯವನ್ನ ಕಟ್ಟಿ ಕೇಸಿಂದ ಇಡೀ ಇಡೀ ನಮ್ಮ ಒಟ್ಟು ಜಿಲ್ಲೆಗಳಲ್ಲಿ ನೀರಾವರಿ ಮಾಡಿ ತೋರಿಸ್ತೀವಿ ನಾವು. ನಿಮ್ಮ ತನಕ ಗಂಡಸ್ತನ ಇಲ್ಲ. ನೀವು ಬರೇ ಇಲೆಕ್ಷನ್ ಬಂದಾಗ ಅಷ್ಟೇ ಹೇಳ್ತೀರಿ, 5 ವರ್ಷಕ್ಕೊಮ್ಮೆ ಬರ್ತೀರಿ. ಇದು ಆಲಮಟ್ಟಿ ಜಲಾಶಯ ಎಂಬುದು ಹೆಂಗಂದ್ರ ಇದು ಆಗೈತಿ, ಇದು ಆಗೈತಿ ನಿಮಗ, ಇದು ವೋಟ್ ಬ್ಯಾಂಕ್ ಆಗೈತಿ. ವೋಟ್ ಬ್ಯಾಂಕಿನ ಸಂಬಂಧ ಎರಡು ಪಕ್ಷದವ್ರು ಮಾಡ್ತೀರಿ ಹೊರತಾಗಿ ನೀವು ಯಾವ ಸಂತ್ರಸ್ತರ ಹಿತಾಸಕ್ತಿನೂ ನಿಮ್ ತೆಕ್ಕಿಲ್ಲ. ಸಂತ್ರಸ್ತರ ಹಿತಾಸಕ್ತಿ ನಿಮ್ ತೆಕ್ಕಿತ್ತ. ನಮ್ಮ ಮಕ್ಕಳು ನೋಡ್ರಿ ಮಾರಾಯ, ಅವ್ ಎಲ್ಲೆಲ್ಲೇ ಕಿತ್ಕೊಂಡ್ ಬಂದ್ ಗೆಸಿಂದ ಗಡ್ಗಿ ಹೊತ್ಕೊಂಡ್ ಬಂದ್ ಇಟ್ಟಿಟ್ಟ ಮಕ್ಕಳಿದ್ದಾಗ ಅವ್ನ ಕರ್ಕೊಂಡ್ ಬಂದೆವು. ಬಾರ್ ಬಾ, ನಾವು ಗಡ್ಗಿ ಹೊತ್ರು ನಮ್ಮ ಮಕ್ಕಳು ಯಾವ್ದೋ ಒಂದು ಆಫೀಸ್ನಾಗ ನೌಕರಿ ಸಾಕಿ ನೀನು ಮುಳುಗಡೆ ಒಳಗ ನಮ್ಮ ಸಂತ್ರಸ್ತರ ಮಕ್ಕಳಿಗೆ ನೌಕರಿ ಕೊಡ್ತಾರಂದಾರ ಅಂತ ಕೇಸಿಂದ ಅವನ ಬಗಲಾಗಿ ಇಟ್ಕೊಂಡ ಹುಡುಗರನ್ನ ಕರ್ಕೊಂಡ್ ಬಂದೆವು. ಈಗ ಬೀದಿ ಒಳಗ ನಮ್ಮ ಮಕ್ಕಳ ಬೀದಿ ಒಳಗೆ ಬಿದ್ದಾರ. ಅಂತ ಖಬರ್ಗೇಡಿ ಸರ್ಕಾರ ಐತಿ ನಿಮ್ದು, ಲಂಚಗೇಡಿ ಸರ್ಕಾರ. ನಮ್ಮ ಮಕ್ಕಳ ಎಜುಕೇಶನ್ ನಮ್ಮದೆಲ್ಲ ತೃಪ್ತಿ ಆಗುವವರೆಗೂ ನಮ್ಮ ಮಕ್ಕಳ 18 ವರ್ಷದವರಿಗೆ ನಿವೇಶನ, ಸಂತ್ರಸ್ತರ ನಿವೇಶನಗಳಲ್ಲಿ ಮೂಲಭೂತ ಸೌಕರ್ಯಗಳು RC ಒಳಗೆ ಹೋಗಿ ಬರ್ರಿ ನೀವು, ಯಾವುದೇ ಯಾವುದೇ ಇಲ್ಲ. ಹಕ್ಕುಪತ್ರ ಕೊಟ್ಟರು ನಿವೇಶನ ಜಾಗವನ್ನು ತೋರಿಸುವಂತ ಸಾಧ್ಯತೆ ಆಗೋದು ನಿಮ್ಮ ಸಂತ್ರಸ್ತರಿಗೆ. ಹೀಗಾಗಿ ನೀವು ಸಂತ್ರಸ್ತರ ಬೇಡಿಕೆಯನ್ನು ಸರಿಯಾಗಿ ಈಡೇರಿಸದ ಹೋದ್ರ ನಾಳೆ ಅಧಿವೇಶನ ನಡೀತೈತಿ. ಅಧಿವೇಶನದೊಳಗ 40,000 ಕೋಟಿಯನ್ನ ನೀವು ಕೃಷ್ಣಾ ದಂಡೆಗೆ ಮೀಸಲ ಇಡದೆ ಹೋದ್ರೆ ನಾವು ಯಾವ ಉಗ್ರ ರೂಪಕ್ಕೆ ಹೋರಾಟ ಮಾಡ್ತೇವೆ ಗೊತ್ತಿಲ್ಲ. ನಮ್ಮ ಉತ್ತರ ಕರ್ನಾಟಕವನ್ನು ವಿಭಾಗ ಮಾಡಿ ತಗೊಳ್ಳುವರೆಗೂ ಹೋರಾಟ ಮಾಡ್ತೇವೆ ನಾವು. ಏನ್ ಮಾಡುದು ನಮಗ? ಎಲ್ಲಾನು ದಕ್ಷಿಣ ಕರ್ನಾಟಕಕ್ಕೆ ಒಯ್ತೀರಿ, ಉತ್ತರ ಕರ್ನಾಟಕಕ್ಕೆ ಒಯ್ಯಂಗಿಲ್ಲ. ಕಾವೇರಿ ಹತ್ತಪಟ್ಟಿದ್ದಂತ ಆಲಮಟ್ಟಿ ಜಲಾಶಯವನ್ನ ಅದಕ್ಕೆ ಕೊಟ್ಟಂತ ಅನುದಾನ, ಕಾವೇರಿ ಕೊಟ್ಟ ಅನುದಾನವನ್ನ ಕೃಷ್ಣೆ ಕೊಡಂಗಿಲ್ಲ. ಉತ್ತರ ಕರ್ನಾಟಕದಿಂದ 2 ಲಕ್ಷ ಕೋಟಿ ಟ್ಯಾಕ್ಸ್ ಹೋಗ್ತೈತಿ. ಆ ಟ್ಯಾಕ್ಸ್ ಅವನ್ನ ನೀವು ದುರ್ಬಳಕೆ ಮಾಡ್ಕೋತೀರಿ. ನಮ್ಮಲ್ಲಿ ಇದ್ದಂತ ದುರ್ಬಳಕೆತನದನ್ನ ನೀವು ಉಪಯೋಗ ಮಾಡ್ಕೊಳಕತ್ತೀರಿ. ನಿಮಗೆ ಎಚ್ಚರಿಕೆ ಗಂಟೆಯಾಗಿ ಕೊಡ್ತೇವೆ. ಈಗ ಸಂತ್ರಸ್ತರ ಬೇಡಿಕೆ ಈಡೇರದಿದ್ರೆ ನಾಳೆ ಅಧಿವೇಶನದಲ್ಲಿ ಆಗುವ ಅನಾಹುತಕ್ಕೆ ಸರ್ಕಾರವೇ ಕಾರಣ ಆಕೈತೆ ಅಂತ ಕೇಸಿಂದ ಎಚ್ಚರಿಕೆ ಕೊಟ್ಟು, ನಮ್ಮ ಹೊಲಗಳೆಲ್ಲ ಪಡ ಬಿದ್ದಾವ. ಸೌಳು ಹತ್ತಿ ಕೇಸಿಂದ ಹತ್ತ ಮಟ್ಟಕ್ಕೆ ನೀರು ತಲುಪಿ ಕೇಸಿಂದ ಸೌಳಾಗಿ ಹೋಗ್ಬಿಟ್ಟ. ಈಗ ಅವು. ವಾಲೆ ಅಂದ್ರೆ ಬಿಡು, ನಾವೆಲ್ಲ ಸೌಳು ಜೋಳು ಪೈಪ್ ಹಾಕೊಂತ ಕೇಸಿಂದ ನಾವು ಅದನ್ನ ಉತ್ಪನ್ನ ಮಾಡ್ಕೋತೇವು. ಹಿಂದ ಆಕೈತಿ, ನಾಳೆ ಆಕೈತಿ ಅಂತ ಹೇಳಿ ನಾವು ಅದನ್ನ ಖರ್ಚು ಮಾಡಕ್ ತಯಾರಿಲ್ಲ ಅದನ್ನ. ಹೊಲಗ ಹೊಲ ವಾಲೆಪ್ಪ ಅಂದ್ರೆ ಇದ್ರು ಡ್ಯಾಮ್ ಹೊಡೆದ್ ಬಿಡು. ನಾವು ಸಮೃದ್ಧವಾದಂತ ಹೊಲ ಅದಾವ ನಮ್ಮ ಅಲ್ಲೆಲ್ಲ. ಎಂತಾವ ಬಂಗಾರ ಬೆಳೆಯುವಂತ ಹೊಲ, ಅಂತ ಹೊಲವನ್ನ ನಾವೆಲ್ಲ ನೀರಾಗ ಮುಳುಗಿಸಿ ಕೇಸಿಂದ ನಾವು ಮುಳುಗಿದ್ರೆ ಮುಳುಗಲಪ್ಪ, ನಮ್ಮ ಕಷ್ಟ ಆದ್ರಾಗ್ಲಿ, ನಮ್ಮ ರಾಜ್ಯದ ಜನ ಒಳ್ಳೆಯವ್ರ ಹಾಕಾರ. ಇಡೀ ನಮ್ಮ ರಾಜ್ಯ ನೀರಾವರಿ ಆಕೈತೆ ಸಂತ್ರಸ್ತರಾಗಿ ಬಂದೆವು. ಆ ಸಂತ್ರಸ್ತರಿಗೆ ಬೆಲೆ ಕೊಡಾಕ ತಯಾರಿಲ್ಲ ನೀವು. ನೀವು ಬೆಲೆ ಕೊಡದೆ ಹೋದ್ರೆ ಇದನ್ನ ನಿಮಗ ಒಂದು ಗತಿ ಕಾಣಿಸೇ ಕಾಣಿಸ್ತೇವು. ಬಿಡ್ರಪ್ಪ, ನೀವು ಯಾರು ಈ ವರ್ಷ ಅಧಿವೇಶನಕ್ಕೆ ಹೋಗೋದು ಬೇಡ್ರಿ. ನೀವು ಇಲ್ಲಿ ಅವ್ರು ಎಲ್ಲಾರು MLAಗಳಂದ್ರೆ ಅಧಿವೇಶನಕ್ಕೆ ಹೋಗ್ಬಿಡ್ರಿ ನೀವು. ನಿಮ್ ಕಾಲ್ ಬಿದ್ದು ಕರ್ಕೊಂಡ್ ನಿಮಗ ಇದು ಕೊಡ್ತಾರ. ಅದನ್ನ ಇದನ್ನ ಬಿಟ್ಟು ಕೇಸಿಂದ ನಾಳೆ ನಮ್ಮನ್ನ ಕರೆದಾರ ಇಲ್ಲೋ, ನಮ್ನ ಏನಾರ ಮಾಡ್ಯಾರ ಇಲ್ಲೋ ತಿಳ್ಕೇಸಿಂದ ಮುಂದೆ ಕುರ್ಚಿ ಕುಂದಿರ್ತೀರಿ. ಯಾರು ಎತ್ತಂಗಿಲ್ಲ. ಇವ್ರು ಬಂದಾಗ ಅವ್ರು ಎತ್ತಂಗಿಲ್ಲ, ಅವ್ರು ಬಂದಾಗ ಇವ್ರು ಎತ್ತಂಗಿಲ್ಲ. ಎಲ್ಲಾರು ಒಗ್ಗಟ್ಟಾಗ್ರಿ. ಬಿಜೆಪಿ ಕಾಂಗ್ರೆಸ್ ಅವರು ಒಗ್ಗಟ್ಟಾಕೇಸಿಂದ ಅಧಿವೇಶನಕ್ಕೆ ಹೋಗೋದು ಬಿಡ್ರಿ. ನಮ್ದು ಆಲಮಟ್ಟಿ ಅಣೆಕಟ್ಟು ಮತ್ತು ಕಳಸಾ ಬಂಡೂರಿ ಯೋಜನೆ ಎರಡೂ ನೀರಾವರಿ ಪೂರ್ತಿ ಆಗುವವರೆಗೂ ನಾವು ಒಳಗ್ ಕಾಲ್ ಇಡಂಗಿಲ್ಲ ಅಂತ ಹೇಳ್ಬಿಡ್ರಿ. ನೋಡ್ರಿ ಅದನ್ನ ಮುಂದೆ. ಅದನ್ನ ಹೋದಪ್ಪ ಅಂದ್ರೆ ನಮ್ಮ ಉತ್ತರ ಕರ್ನಾಟಕ ನಮ್ಗೆ ಹೊಡೆದು ಕೊಡೋದು ಹೇಳ್ಬಿಡ್ರಿ. ಅದೆಲ್ಲ ಸುದ್ದ ಆಕೈತಿ.
ಹಬ್ಬ ಅಂದ್ರೆ ಚಂದ ಚಂದದ ಬಟ್ಟೆಗಳನ್ನ ಕೊಳ್ಳೋದು ಎಲ್ಲರಿಗೂ ಆಸೆ. ಹಾಗಾದ್ರೆ ಅಲ್ಲಿ ಇಲ್ಲಿ ಯಾಕೆ ಹೋಗ್ತೀರಾ? ಬೆಸ್ಟ್ ಬಟ್ಟೆಗಳಿಗಾಗಿ ಬನ್ನಿ ಅನುಪಮ ಕಲೆಕ್ಷನ್ಸ್ಗೆ. ಎಲ್ಲಾ ಖರೀದಿಯ ಮೇಲೆ ಪಡೆಯಿರಿ 30% ಡಿಸ್ಕೌಂಟ್. ಎಲ್ಲಾ ತರಹದ branded suiting, shirting, fancy sarees, readymade men's wear, ladies wear, kids wear, under garments, ಮದುವೆಯ ಕಲೆಕ್ಷನ್ಸ್ ಹಾಗೂ ಎಲ್ಲಾ ಬಟ್ಟೆಗಳು ಕೈಗೆಟುಕುವ ದರದಲ್ಲಿ ಲಭ್ಯ. ದೀಪಾವಳಿಯ ಸಂಭ್ರಮ ಮತ್ತಷ್ಟು ಹೆಚ್ಚಿಸಲು ಇಂದೇ ಭೇಟಿ ನೀಡಿ ಅನುಪಮ ಕಲೆಕ್ಷನ್ಸ್, ರನ್ನ ಸರ್ಕಲ್, ತಳೆವಾಡ ಟವರ್ಸ್, ಯುವರಾಜ ಬಾರ್ ಮತ್ತು ರೆಸ್ಟೋರೆಂಟ್ ಹಿಂದಗಡೆ, ಮುಧೋಳ.
Run TV News videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.